ನೀತಿ ಇದು ನಮ್ಮ ದೇಶದ ಸಂಸ್ಕೃತಿಯ ಪರಂಪರೆ ಇದು ಎಲ್ಲರಿಗೂ ಗೊತ್ತಿದ್ದ ವಿಷಯ ಧರ್ಮವನ್ನು ರಕ್ಷಿಸಲು ಎಂತಿಂತ ಮಹಾನ್ ವ್ಯಕ್ತಿಗಳು ಆಗಿ ಹೋಗಿದ್ದಾರೆ ಈಗಲೂ ಇದ್ದಾರೆ ಆದ್ರೆ ನಮ್ಮಂತವರಿಗೆ ಮಾತ್ರ ಈ ಸಮಾಜದಲ್ಲಿ ಬೆಲೆ ಇದೆ ಆಟದಾರಿ ಹಿಡಿದು ದುಡ್ಡು ಮಾಡಿ ನಿಮ್ಮಂತವ್ರನ್ನ ದೊಡ್ಡ ಮಾಡುವುದೇ ನಾಯಕ ಮಾತೆತ್ತಿದ್ರೆ ಸಾಕು ಸಮಾಜ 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 ಅಂತ ಹೇಳ್ತೀರಲ್ಲ ಸಮಾಜ ಅಂದ್ರೆ ಏನು ಅದು ನೀವೇ ನಮ್ಮಂತ ಚಪ್ಪಲಿಯಿಂದ ಹೊಡೆದು ಜೈಲಿಗೆ ಹಾಕಿಸುವವರು ನೀವೇ ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ರೇಪ್ ಮಾಡಿ ಬಲತ್ಕಾರ ಮಾಡಿ ಜೈಲಿಗೆ ಹೋದಾಗ ಜೈಲಿನಿಂದ ವಾಪಸ್ ಬರಬೇಕಾದ್ರೆ ಹೂವಿನಾರು ಪಟಾಕ್ಷಿ ಹಚ್ಚಿ ಸ್ವಾಗತ ಮಾಡುವವರು ನೀವೇ ಏನ್ರಿ ನೀವು ಇಲ್ಲಿ ಹೀರೋನ ಬಿಲನ್ ಮಾಡ್ತೀರಾ ವಿಲನ್ ಹೀರೋನು ಮಾಡ್ತೀರ ಅದಕ್ಕೆ ನಿಮ್ಮಂತವರ ಬೆಲೆ ನಮಗೆ ಚೆನ್ನಾಗಿ ಗೊತ್ತಾಗಿದೆ ನೀವು ಯಾವತ್ತಿದ್ರು ಅಲ್ಲೇ ನಾವು ಇಲ್ಲೇ ನೆನ್ತ್ಕೋ ಯಾರು ನೀನು ಬಾ ಈ ಊರಿನ ರೈತ ನಮಗ ಎಲ್ಲಿ ಹೋದ್ರು ಈ ರೈತರೆ ಕಟ್ಬಿಡ್ತಾ ಇದ್ರೆ ಮರಿ ನಿಮ್ಮ ತಂದೆ ಹೆಸರು ಹಾಗೆಲ್ಲ ಯಾಕೆ ಮರಿ ನಿಮ್ಮ ತಂದೆ ಹೆಸರು ಹಾಗೆಲ್ಲ ಹೇಳ್ಕೋಬಾರ್ದು ನಾನೊಬ್ಬ ಬೀದಿ ಬಿಕಾರಿ ನನ್ ಮಗ ನಾನೊಬ್ಬರು ನನ್ ಮಗ ನಾನೊಬ್ಬ ಕೆಟ್ಟ ಕಿರೋತಕ ರೈತನ ಮಗ ಅಂತ ಹುಟ್ಟಿದ್ಯಾ మే నన్న తిరి కోరే ನೀ ನೀ ಯಾನ ರೈತನ ಮಗ ಬಂದು ಈ ತರ ಮಾತಾಡ್ತಾ ಇದ್ದೀಯಲ್ಲ ಏ ನಾನು ನಿಮ್ಮ ಕಣ್ಣಿಗೆ ಹೆಂಗೋ ಕಾಣಿಸುತ್ತಿದೆ ನೂಲಿ ತಂಗದารา 나ವಿ ತಂಗ ಜಗ ಬೀಜ ತಂಗ ಬೆಳೆ ಅಪ್ಪಿದ್ದಂಗ ಮಗ ಚೆನ್ನಾಗಿ ನಡೆತಾ ಆ ನೋಡಿದ್ರೆ ಹಾಕ್ ಮಾತಾಡ್ತಾನೆ ನೀನು ನೋಡಿದ್ರೆ ಹೀಗೆ ಮಾತಾಡ್ತಾ ಇದ್ದೀಯಾ ನೀ ಇನ್ನು ಬದುಕಬಾರ್ದು ಪಡ್ತೋ ನಿನ್ನ ನೋಕ್ಸೇ

ಏನನೋ ಅಂತ ಬಂತು ಹಾ ಆಲೂ ನೀ ಸುಮ್ಮನೆ ಬಿಡಬಾರದಿತ್ತು ರೀ ಇಲ್ಲಿ ಕ್ಯಾಶಿರ ಅಂತ ನೀನು ಮಗನನ್ನ ಬರಾಬರಿನಾ ಮಾಡ್ತಿದ್ದೀಯ ನೀನ ಆಟ ಆಡತಾನೆ ಆದ್ರೆ ಬirken ಮಗ ಆಯ್ತು ಹೋಗ್ ಮುಂದಿನ ಕೆಲಸ ನೋಡು ಹಾ ತಾತ ಹೋಗ್ಕನೆ ಯొక్క ಚಿಕ್ಕ ಒಬ್ಬ ರೈತನ ಮಗ ಚಿಕ್ ಕೂಸು ನನಗೆ ಬಾಯಿಗೆ ಬಂದಂತೆ ಮಾತಾಡಿ ಹೋದ ಒಂದಲ್ಲ ಒಂದ್ ದಿವ್ಸ ನಿನ್ನ ನಾನು ನೋಡ್ಕೊತೀನಿ